ಹಾಯ್ ಎಲ್ಲರಿಗೂ, ಮತ್ತೊಮ್ಮೆ Marali Mannige YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇದು ನಾನು ಲಾಸ್ಟ್ ತಿಂಗಳು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅಂದರೆ ನಮ್ಮ ತೋಟದ ಒಂದು ಅಪ್ಡೇಟ್ ವಿಡಿಯೋ. ಮತ್ತು ಅದರಲ್ಲಿ ಹೇಳಿದ್ದೆ, ನಾವು ಸೆಣಬು ಹಾಕಿದ್ದೀವಿ ಬೇಸಿಗೆಗೆ, ಅಡಿಕೆಗೆ ಒಂದು ಸ್ವಲ್ಪ ನೆರಳಾಗಲಿ ಅನ್ನೋದಕ್ಕೋಸ್ಕರ, ಮತ್ತು ಹಸಿರಲೆ ಗೊಬ್ಬರ ಸಿಗಲಿ ನಮ್ಮ ಭೂಮಿಗೆ ಅನ್ನೋ ಒಂದು ಕಾರಣಕ್ಕೆ ನಾನು ಹಾಕಿದ್ದೆ ಅಂತ ಹೇಳಿದ್ದೆ. ಇದು ನೋಡುತ್ತಿರ್ಬೋದು, ಕರೆಕ್ಟಾಗಿ ಎರಡು ತಿಂಗಳು ಕಂಪ್ಲೀಟ್ ಆಗಿ ನಾವು ಇವಾಗ ಇದನ್ನು ರೂಟ್ರ್ ಹೊಡೆಸ್ತಾ ಇದ್ದೀವಿ ನಮ್ಮ ಹೊಲದಲ್ಲಿ. ಅಂದರೆ ಕಂಪ್ಲೀಟ್ ಇವಾಗ ಎರಡು ತಿಂಗಳಿಗೆ ಎಷ್ಟು ಹೈಟ್ ಬಂದಿದೆ ಅಂದರೆ ಮಿನಿಮಮ್ ಏಳರಿಂದ ಎಂಟು ಅಡಿ ಹೈಟ್ ಬಂದಿತ್ತು. ಮ- ಒಳಗಡೆ ಹೋದರೆ ಯಾರೂ ಕಾಣ್ತಾನೆ ಇರಲಿಲ್ಲ. ಅಷ್ಟು ಹೈಟ್ ಬಂದಮೇಲೆ ಈಗ ಫಸ್ಟು ಒಂದು ರೌಂಡು ಸ್ಲ್ಯಾಶರ್ ಹೊಡೆಸ್ಬಿಟ್ಟು, ಅದಾದಮೇಲೆ ಇನ್ನೊಂದು ರೌಂಡು ರೂಟ್ ಹೊಡೆಸಿ ಕಂಪ್ಲೀಟ್ ಎಲ್ಲ ಈಗ ಬೆಳೆದಿರೋಂಥ ಎಲ್ಲ ಹಸಿರು ಗೊಬ್ಬರನೂ ಸಹಿತ ಭೂಮಿಗೆ ಸೇರಿಸುವಂಥ ಒಂದು ಪ್ರಯತ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಎಷ್ಟು ಇದರಿಂದ ಉಪಯೋಗ ಆಯ್ತು, ನಾನು ಇದರಲ್ಲಿ ನಾನು ಫಸ್ಟ್ ಟೈಮ್ ಹಾಕಿದ್ರಿಂದ ಸೆಣಬು ಅಡಿಕೆ ಆಯಿತು ನಮ್ಮ ತೋಟದಲ್ಲಿ ಎಷ್ಟು ಉಪಯೋಗ ಆಯಿತು ಅಂತಂದರೆ, ಬೇಸಿಗೆನಲ್ಲಿ ನಮ್ಮ ಅಡಿಕೆ ಗಿಡಗಳಿಗೆ ಆಲ್ಮೋಸ್ಟ್ ಈ ಬಿಸಿಲು ಜಾಸ್ತಿ ಆಗ್ಬಿಟ್ಟು ಈ ಎಲೆ ಎಲ್ಲ ಆ, ಒಂಥರ ಈ ಕೆಂಪು ನುಸಿ ರೋಗಕ್ಕೆ ಏನು ತುತ್ತಾಗ್ತಾವಲ್ಲ ಆ ಥರ ಎಲ್ಲ ಆಗಿ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ತಾ ಇದ್ವು. ಸೊ ನಾನು ಸೆಣಬು ಹಾಕಿದ್ಮೇಲೆ ಅಬ್ಸರ್ವ್ ಮಾಡ್ದಂಗೆ ಎಲ್ಲವೂ ಮತ್ತೆ ರಿಕವರಿ ಆಯಿತು. ಯಾಕಂದರೆ ಇದ್ರ ಇದರ ಈ ಸೆಣಬು ಹಾಕಿದ್ರಿಂದ ನಮಗೆ ನೈಟ್ರೋಜನ್ ಫಿಕ್ಸೇಷನ್ ಕೂಡ ಅಲ್ಲಿ ನಮಗೆ ಬ ಗಿಡಗಳಿಗೆ ಇದರ ಮುಖಾಂತರ ಬೇರುಗಳ ಮುಖಾಂತರನೂ ಆಗುತ್ತೆ. ಪ್ಲಸ್ ಇದು ಸೂರ್ಯನ ಬೆಳಕನ್ನು ಕ ತಡೆಯೋದ್ರಿಂದ ನಮ್ಮ ಅಡಿಕೆಗಳಿಗೆ ಎಷ್ಟು ಬೇಕು ಬೆಳಕು ಬೇಕೋ ಅಷ್ಟು ಮಾತ್ರ ನಮಗೆ ಸಿಗುತ್ತೆ. ಸೊ ಅದರಿಂದ ಎಲ್ ತುಂಬ ಹೆಲ್ಪ್ ಆಗಿ ಮತ್ತೆ ಆ, ನಮ್ಮ ಅಡಿಕೆ ಗಿಡಗಳು ಹಸಿರು ಮತ್ತೆ ಹಸಿರು ಕಲರ್ಗೆ ತಿರುಗಿದ್ವು. ಸೊ ಅದನ್ನು ನಾನು ಮೇನ್ ಅಬ್ಸರ್ವ್ ಮಾಡಿದ್ದು. ನೀವು ಹಳೆ ವಿಡಿಯೋ ನೋಡಿದರೆ ಒಂದು ತಿಂಗಳು ಇದ್ದಾಗ ಎಷ್ಟು ಹೈಟ್ ಇದ್ದು ಸೆಣಬು ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು. ಇದು ಈಗ ಎರಡು ತಿಂಗಳಾದ ಮೇಲೆ ಇವಾಗ ಕರೆಕ್ಟ್ ಎರಡು ತಿಂಗಳು, ನಾನು ಮಾರ್ಚ್ ಹತ್ತನೇ ತಾರೀಕು ಹಾಕಿದ್ದೆ, ಇವತ್ತು ಮೇ ಹತ್ತನೇ ತಾರೀಕು. ಕರೆಕ್ಟ್ ಎರಡು ತಿಂಗಳಾದ್ಮೇಲೆ ನಾನು ಹೊಡೆಸ್ತಾ ಇದ್ದೀನಿ. ನೋಡ್ತಿರ್ಬೋದು ಯಾವ ಥರ ಇದು ಪುಡಿ ಪುಡಿಯಾಗಿ ಮಣ್ಣಿಗೆ ಸೇರಿದೆ ಅಂತ ಹೇಳ್ಬಿಟ್ಟು. ಕಂಪ್ಲೀಟ್ ಒಂಥರ ಫಸ್ಟ್ ರೌಂಡ್ ಹೊಡೆದಾಗ ಒಂಥರ ಬೆಡ್ ಟೈಪ್ ಆಗ್ಬಿಡುತ್ತೆ ಕಾಲಲ್ಲಿ. ಸೊ ಆ ಟೈಪ್ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ರೌಂಡು ನಾವು ರೂಟ್ರು ಹೊಡೆಸಿದ ಮೇಲೆ ಏನು ಉಳಿಲ್ದಂಗೆ ಎಲ್ಲ ಹಸಿರೆಲೆ ಗೊಬ್ಬರನೂ ಸಹಿತ ಇವಕ್ಕೆ ಭೂಮಿಗೆ ಸೇರ್ತು. ನಾವು ಆ್ಯಕ್ಚುಲಿ ಇದನ್ನು ಹಾಕ್ಬೇಕಾದ್ರೆ ಒಂದು ಇದು ನಮ್ಮದು ಒಂದೂವರೆ ಎಕರೆ ಹೊಲ ಇದು. ಒಂದೂವರೆ ಎಕರೆಗೆ ನಾವು ಇಪ್ಪತ್ತೈದು ಕೆ ಜಿ ಬೀಜ ಯೂಸ್ ಮಾಡಿದ್ವಿ. ಸೊ ಅದು ಇಪ್ಪತ್ತೈದು ಕೆ ಜಿ ಯೂಸ್ ಮಾಡಿದ್ದಕ್ಕೂ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಬೆಳೆದಿತ್ತು. ಫುಲ್ ಎಲ್ಲ ಕಡೆನೂ ಹತ್ತಿ ಹತ್ತಿಯಾಗಿ ಎಲ್ಲೂ ಜಾಗ ವೇಸ್ಟ್ ಆಗ್ಲಂಗೆ ಫುಲ್ಲು ಬೆಳೆದು ಚೆನ್ನಾಗಿತ್ತು. ಸೊ ಅದೆಲ್ಲ ಬೆಳೆದು ಇವಾಗ ಕಟ್ ಮಾಡ್ಕೊ ಕಟ್ ಮಾಡಿ ಹಾಕೋದ್ರಿಂದ ನಮಗೆ ಭೂಮಿ ಫಲವತ್ತತೆಯೂ ಸಹಿತ ಜಾಸ್ತಿ ಆಗುತ್ತೆ. ಆಮೇಲೆ ಇವಾಗ ಇದು ಇವಾಗ ಹೆಂಗೋ ಕರೆಕ್ಟಾಗಿ ಇವಾಗ ನೆಕ್ಸ್ಟ್ ಇನ್ನೊಂದು ಹದಿನೈದು ದಿನ ಅಂದರೆ ಜೂನ್ ತಿಂಗಳು ನಮ್ಮದು ಮುಂಗಾರು ಮಳೆ ಸ್ಟಾರ್ಟ್ ಆಗುತ್ತೆ. ಸೊ ಮುಂಗಾರು ಮಳೆ ಸ್ಟಾರ್ಟ್ ಆಯಿತು ಅಂತಂದರೆ ಎಲ್ಲ ನಾವು ಹಾಕಿರೋದೆಲ್ಲ ಭೂಮಿಗೆ ಸೇರ್ಕೊಂಡ್ಬಿಟ್ಟು ನಮಗೆ ಫಲವತ್ತತೆಯೂ ಜಾಸ್ತಿ ಆಗುತ್ತೆ. ಪ್ಲಸ್ ನಮ್ಮ ಗಿಡಗಳಿಗೆ ಆ, ಇನ್ನೂ ಚೆನ್ನಾಗಿ ಬೆಳೆಯುವಂಥ ಒಂದು ಎನ್ ಪಿ ಕೆ ಈ ಪೋಷಕಾಂಶಗಳು ಕ- ಗಿಡಗಳಿಗೆ ಸಿಗೋದ್ರಿಂದ ಇನ್ನೂ ಚೆನ್ನಾಗುತ್ತೆ. ಇದೊಂದು video. Thank you so much. ಏನೇ ಡೌಟ್ಸ್ ಇದ್ದರೂ ಸಹಿತ ನೀವು ಕಾಮೆಂಟಲ್ಲಿ ಹಾಕ್ಬೋದು, ನಾನು ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much. Take care. Bye bye.